ನಮಸ್ಕಾರ ಸ್ನೇಹಿತರೆ, ಈ Tharlenanmaklu ಚಾನಲ್ ವಿಡಿಯೋ ನೋಡಿ. ಒಬ್ಬರು ನಮ್ಮ ಫ್ರೆಂಡು, ಅಂದರೆ ಅವರ ಸಬ್ಸ್ಕ್ರೈಬರು ಒಬ್ಬರು, ಅವರು ನಮ್ಮ ಫ್ರೆಂಡ್ನ ಬಕ್ರಾ ಮಾಡಿ ಬನ್ನಿ ಅಂತ ಕರೆದು ಅವ್ರನ್ನ ಬಕ್ರಾ ಮಾಡಿದಿರಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫಸ್ಟ್ ವಿಡಿಯೋ ಮತ್ತು last video
ಮತ್ತು last video, first video ಮತ್ತು ಲಾಸ್ಟ್ ವಿಡಿಯೋ ಅವ್ರ ಫ್ರೆಂಡ್ಸ್ ಬಕ್ರಾ ಮಾಡಿದಿರಿ.
ನೋಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಯಾವಾಗಲೂ. ಸಬ್ಸ್ಕ್ರೈಬ್ ಮಾಡಿ. ಎಷ್ಟೋ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. Please subscribe.
ಹಾಗೂ ನಿಮ್ಮ ಫ್ಯಾಮಿಲಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಒಂದನೇ ತಾರೀಕು ಒಂದು ವಿಡಿಯೋ ಹಾಕಿದ್ರೆ ಅದರಲ್ಲಿ ಹೇಳಿಲ್ಲ, ದಯವಿಟ್ಟು ಕ್ಷಮಿಸಿ. ಹೇಳ್ತಾನೆ ಗೊತ್ತಾ ಇವರು?
ದೇವ್ರಾಣೆಗೂ ನಮ್ಮ ತಾಯಿ ಅಣೆಗೂ ಅಣ್ಣ ಏನಂತಾನೆ ಗೊತ್ತಿಲ್ಲ ಅಣ್ಣ. ನಮ್ಮ ಅಮ್ಮನಾಣೆಗೂ ನಾನು ಇವಾಗ ಬಂದಿದ್ದಣ್ಣ.
ಆ ಏನ್ ನೋಡಿದ್ಯಾ?
ಬ್ರೋ ನಾವು ನೋಡಿದೀವಿ ಬ್ರೋ, ಆಯ್ತಾ? ನಗ್ದೇ ಇಲ್ಲ, ನಗ್ದೆ
ಏನ್ ನೋಡಿದೀರಾ?
ನಾನೇನ್ ತೋರ್ಸೇ ಇಲ್ಲ, ಇವನೇನ್ ನೋಡಿದಾನೆ ಇವನು?
ನಗ್ದೆ ಅಂದ್ರೆ.
ಏನ್ ನೋಡಿದೀರಾ?
ಲವ್, ನನ್ನ ದೇವ್ರಾಣೆ ಸೈಕ್ ನನ್ನ ಮಗ ನಾನು ಹೇಳ್ತಾ ಇದ್ದೀನಿ.
ಅಣ್ಣ ನಂಗೆ ಗೊತ್ತಿಲ್ಲ ಅಣ್ಣ, ನೀವ್ ಯಾರ?
ಬಾಯ್ಲಿ ಬಾಯ್ಲಿ, ಹೋಯ್ ಹೋಯ್, ಬಾಯ್ಲಿ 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 ಬಾಬಾಸ್ ಬಾಯ್ಲಿ.
ಓಯ್ ಪಾಪ ಇಲ್ಲಿ.
ಏನ್ ನಗ್ದೆ?
ಏಯ್
ಇಲ್ಲಿ ಬಾ, ಇಲ್ಲಿ ಬಾಸ್.
ಹೇಳಣ್ಣ, ಏನಾಯ್ತಣ್ಣ?
ಅಲ್ಲಿ ನಾನು ಬರ್ತಾ ಇದ್ದೀನಿ ಬಾಸ್, ನೋಡಿ ನಗಿತಾವನೆ. ಯಾಕೆ ಹೇಳು? ಆ ವಿಡಿಯೋ ಬಿತ್ತಲ್ಲ ಬಾಸ್ ನನಗೆ ಲೇಟು, ಆ ವಿಡಿಯೋ ವೈರಲ್ ಆಗಿರೋದು. ನಾನು ನೋಡಿ ನಗ್ದಿ ಏನ್ ಹೇಳ್ತಾನೆ ಗೊತ್ತಾ ಇವನು?
ದೇವ್ರಾಣೆಗೂ ನಮ್ಮ ತಾಯಿ ಅಣೆಗೂ ಅಣ್ಣ ಏನಂತಾನೆ ಗೊತ್ತಿಲ್ಲ ಅಣ್ಣ. ನಮ್ಮ ಅಣೆಗೂ ನಮ್ಮ ತಾಯಿ ಅಣೆಗೂ ಅಣ್ಣ ಏನಂತಾನೆ ಗೊತ್ತಿಲ್ಲ ಅಣ್ಣ. ನಮ್ಮ ಅಮ್ಮನಾಣೆಗೂ ನಾನು ಇವಾಗ ಬಂದಿದ್ದಣ್ಣ.
ಆ ಸಾಕಾದಾಗ ಆಕ್ಟಿಂಗ್ ಮಾಡ್ತೀಯ ನೀನು.
ನಮ್ಮ ಅಮ್ಮನಾಣೆಗೂ
ಹಾ, ಏನಂದ ಗೊತ್ತಾ ಬಾಸ್ ಇವನು? ಬಾಸ್ ಇವನು ಏನಂದ ಗೊತ್ತಾ? ಇವನದೇನ ಅವನು ಆ ವಿಡಿಯೋಲಿ ಒದೆ ತಿಂದಿರೋದು ಅಂತಾನೆ.
ನಮ್ಮ ಅಮ್ಮನಾಣೆಗೂ ಏನು ಗೊತ್ತಿಲ್ಲ ಅಣ್ಣ ನಂಗೆ.
ನನಗ್ ಸೈಕ್ ಮಾಡ್ಬೇಡ, ನಾನು ನಾನು ಹೋಗ್ತಾ ಇದ್ದೀನಿ ಹಂಗೆ ಅಂತ ಬಾಸ್, ಅದಕ್ಕೆ ನಾನು ಬಾಸ್ ಕರ್ಕೊ ಬರ್ತೀನಿ.
ಅಣ್ಣ ನಮ್ಮ ತಾಯಿ ಅಣೆಗೂ
ನಾನು ಕಣ್ಣಾರೆ ಕಣ್ಣು ನೋಡಿದೀನಿ ನಗದ.
ಹಾ,
ಅಣ್ಣ. ಏಯ್, ನಾನು ಯಾವಾಗ ಬಂದಿದ್ದು?
ಏನು ಇವ್ ಇವ್ ಇವನು ಕರ್ಸ್ಬಿಟ್ರೆ ಏನು?
ನಾನು ಇವಾಗ
ಹಾ, ಏನು ಇವಾಗ ಮಾತಾಡಿ, ಇವಾಗ ನಗಿ.
ಅಣ್ಣ ನಮ್ಮ ತಾಯಿ ಅಣೆಗೂ
ಏ ಬೇಡ, ನಾನು ದೇವ್ರಾಣೆ ಹೇಳ್ತಾ ಇದ್ದೀನಿ, ನಾನು ದೊಡ್ಡ ಕೆಟ್ಟ ನನ್ ಮಗ ನಾನು.
ಅಣ್ಣ.
ಆವತ್ತೇನೋ ಕುನ್ನಿ ಇದೆ, ಇವಾಗ ಇವಾಗ
ಅಣ್ಣ ಏನು ಹೇಳೇ ಇಲ್ಲ ನಾನು.
ನೀನ್ ನಗ್ದಿದ್ದೇನಕ್ಕೆ ನನ್ಗೆ ನೋಡಿ.
ಅಣ್ಣ ಎಲ್ಲಿ ನಗ್ದೆ ಅಣ್ಣ?
ಅಲ್ಲಿ ನಾನು ನೀನ್ ಅಲ್ಲಿ ನೋಡಿ ಹಿಂಗೆ ಇಲ್ಲಿಂದ ಹಿಂಗ್ ಪಾಸ್ ಆಗೋ ನಗ್ದಿಲ್ಲ ನೀನು.
ಸಾಕ್ಷಿ ನಾನಿದ್ದೀನಿ.
ಆಯ್ತಿರಿ, ಹಾ ಆಯ್ತಿರಿ ಬಾಸ್ ಅನ್ಬಿಟ್ಟು ಬಾಸ್ನ ಕರ್ಕೊಂಡು ನೀನ್ ಈಗ ಮಾತಾಡು.
ನಾನು
ಏಯ್
ಆವತ್ತು ಆವತ್ತು ಯಾರೋ ಹೊಡೆದ್ರು, ಇವತ್ತು ತಿನ್ಕೊಂಡ್ಬಿಡ್ತೀನಿ ಅನ್ಕೊಂಡ್ಬಿಟ್ಟ.
ಇವಾಗ ನಿದ್ದೆ ಮಾಡಿ ಎದ್ದು ಬಂದಿರೋದಣ್ಣ.
ಬಿಟ್ಬಿಡ್ತೀವ ನಾವು? ಬಾಸ್ ಬಿಟ್ಬಿಡ್ತಾರಾ?
ಅಣ್ಣ ನಮ್ಮ ತಾಯಿ ಅಣೆಗೂ ನಮ್ಮ ತಾಯಿ ಅಣ್ಣ
ಹಾ, ಯಾರನ್ನ ಕರೆಸ್ತೀಯ ಏನು? ಬಾ ಇಲ್ಲಿ.
ಬಿಟ್ಟು ತಪ್ಪಾಗ್ಬಿಟ್ಟೆ.
ಏನು ನೀನೇನು ಅವನ ಜೊತೆ ಬಂದಿದ್ಯಾ?
ಅಣ್ಣ ನಾನು
ಯಾರಿಗೋ ಫೋನ್ ಮಾಡ್ತಾವನೆ, ಫೋನ್ ಮಾಡ್ತಾವನೆ ಯಾರಿಗೋ.
ಹಾ ಮಾಡಿ, ಯಾರಿಗೆ ಫೋನ್ ಮಾಡ್ತಾ ಇದೀಯಾ?
ಇವತ್ತು ಇವ್ನು ಎದ್ಬಿಟ್ಟು ತಪ್ಪಾಗ್ಬಿಟ್ಟ.
ಇವಾಗ ಯಾವೆಲ್ಲ ಬೇಡ. ಇವಾಗ ಇವಾಗ ದೇವ್ರಾಣೆ ನಿನ್ನ ಹೊಡೆದಿರೋ ಹೋಗಲ್ಲ. ಇವ ಏನು ನೀನ್ ನಗ್ದಿದ್ ನಂಗೆ.
ಅಣ್ಣ ನಾನು ಏನಣ್ಣ ಮಾಡುತ್ತೆ ಅಣ್ಣ? ನಮ್ ದೇವ್ರಾಣೆ ನಿಮ್ಮನ್ನ ನೋಡ್ ಕೂಡ ಇಲ್ಲ ಅಣ್ಣ ನಾನು.
ಓ ನಗಿ ನನ್ಗೆ ಸುಳ್ಳು ಹೇಳ್ತಾವ್ ನೀವನು.
ಇವಾಗ ನಿಮ್ಗೆ ಸಾರಿ ಕೇಳಿಸ್
ಓ ನನ್ಗೆ ಕೋಪ ಬರ್ತದೆ ಬಾಸ್.
ಬಾಸ್, ನೀವು ಕಾನೂನು ಕೈ ತಗೋಬೇಡಿ, ನೀವು ಸುಮ್ಮನಿರಿ. ನೀವು ತಗೊಂಡ್ಬಿಟ್ರೆ ಬೇರೆ ತರ ಆಗುತ್ತೆ, ನೀವು ಸುಮ್ಮನಿರಿ.
ಬಾಸ್ ಆವತ್ತೇನೋ ಒದೆ ತಿಂದಿ, ಸುಮ್ನೆ ತಿಂದಿಲ್ಲ ಬಾಸ್ ನಾವು.
ಅಯ್ಯೋ ಅಣ್ಣ, ನನ್ ಏನು ಮಾಡ್
ಅದನ್ನ ನೋಡಿ ನಗಿತಾನೆ ಬಾಸ್ ಇವನು. ಅವ್ನ್ ಯಾವ ಅವತ ನನ್ ಮಗ ವಿಡಿಯೋ ಹಿಡ್ದು.
ಬ್ರೋ, ನೀ ಏನೇ ಮಾಡೋ ಬ್ರೋ, ನಗ್ದಿ ತಪ್ಪು ಮಾಡ್ಬಿಟ್ಟಿದ್ಯಾ ನೀನು.
ಅಣ್ಣ, ನಾನು ಯಾವ ನಗ್ದೆ ಅಣ್ಣ, ಯಾ ನಾನು ನೋಡಿ ಇಲ್ಲ ಅಣ್ಣ ಅಣ್ಣನ.
ನಾನ್ ನೋಡ್ ನಾನ್ ನೋಡಿದೀನಿ ಕಣ್ಣಿಂದ ನೋಡಿ.
ಏನು ನೀ ನೀ ಯಾರು? ಏನು ಏನು ಈ ಕಡೆ ಬಾ.
ನಡಿಯೋ.
ಏ ನೀನು ಇವನು ಕರ್ಸಿರೋದಾ?
ಏ ಇಲ್ಲ ಅಣ್ಣ,
ಹಾ ಕರ್ಸಿರೋದ ಇವನಿಗೆ?
ಏಯ್
ಇಲ್ಲ ಅಣ್ಣ.
ಇನ್ನು ಯಾರ್ಯಾರು ಕರೆಸ್ತೀಯ ನೀನು?
ಅಣ್ಣ ನಾನು ಯಾರನ್ನು
ಏನ್ ಚಿನ್ನ?
ಅವನೇ ಇನ್ನು ಯಾರ್ಯಾರು ಕರೆಸ್ತೀಯ ನೀನು? ಮತ್ತೆ ಕರೆಸ್ತಿದ್ಯಲ್ಲ, ಇವನ್ನ ಕರೆಸ್ತಿದ್ಯಾ, ಅವನ್ನ ಕರೆಸ್ತಿದ್ಯಾ?
ಏಯ್ ಏಯ್
ನನ್ನ ಫ್ರೆಂಡ್ ಅಣ್ಣ, ಅವನ ಜೊತೇಲಿ ಬಂದ ಏನಾಯ್ತಂತ.
ಅಲ್ಲಿ ಬಾಸ್ ಕರೀತಾರ ಹೋಗು.
ಹಾ
ಏಯ್ ನೀನು ನೋಡು, ಯಾರನ್ನ ಕರ್ಸೋ ಅವಾಜ್ ಆಗ್ತಾ ಇದೀಯ ನೀನು?
ಅಣ್ಣ ನಾನು
ನೋಡಲ್ಲಿ, ಅಲ್ಲಿ ನೋಡಲ್ಲಿ ಏನ್ ಮಾತಾಡ್ತಾವ ನೋಡೋನು ಇವನು.
ಹಾ ಏನು ಇಲ್ಲಿ ಮಾತಾಡು ನನ್ನ ಹತ್ರ, ಇಲ್ಲಿ ಮಾತಾಡು ನನ್ನ ಹತ್ರ.
ಏನ್ ಮಾತಾಡ್ತಾವ ನೋಡು. ಓಯ್, ಯಾರ ಹತ್ರ
ಏ ನಿಂದ ನಡೀತಾ ಇರೋದು ಇದೆಲ್ಲ ಗಿಮಿಕ್ಗಳು. ಆ
ನಾನು ಯಾರಿಗಣ್ಣ ಫೋನ್ ಮಾಡ್ಲಿ
ಏನ್ ಕುಡಿದ್ಬಿಟ್ ಬಾಸ್? ಏನು? ಏಯ್ ಇರು ಇರು, ಏಯ್ ಇವಾಗ ಬೇಡಮ್ಮ ಇವೆಲ್ಲ.
ದೂರ ಹೋಗು.
ಇವಾಗ ಒಂದ್ ತೀರ್ಮಾನ ಆಗ್ಬೇಕು ಇವಾಗ.
ಹೇಳಿ ಅಣ್ಣ, ಹೇಳಿ ಅಣ್ಣ. ಏನು
ಏನು ನೀನೇನಕ್ಕೆ ನಗಿಲ್ಲ ಅಣ್ಣ ಹೇಳು, ನಗಿಲ್ಲ ಅಣ್ಣ.
ಸಾರಿ ಕೇಳ್ಸವ್ನ ಹತ್ರ.
ನಿನ್ ಮೇಲೆ ನಗೆಲ್ಲ ಅಣ್ಣ.
ಹಿಂಗ್ ಕೈ ಹಿಂಗ್ ಇಟ್ಕೋ, ಹಿಂಗ್ ಹಿಂಗ್ ಇಟ್ಕೋ.
ಏನ್ ಮರ್ಯಾದೆ ಇದು?
ಏಯ್ ಮರೆ ಜೋಬಲ್.
ಅಣ್ಣ ಇದಲ್ಲ ಅಣ್ಣ,
ಏಯ್ ಏನು?
ಏನು
ಓ ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು.
ತಪ್ಪಿದೆ, ಕ್ಷಮೆ ಕೇಳಲೇಬೇಕು ನೀನು.
ಏನು
ಕೇಳ, ಅವ್ರು ಹೆಂಗ್ ಹೇಳ್ತಾವ್ರ ಹಂಗ್ ಕೇಳ್ಬೇಕು.
ತಪ್ಪಾಯ್ತಂತ
ಆ ಕಡೆ ಆ ಕಡೆ ಬಾನು, ಆ ಕಡೆ ಬಸ್, ಆ ಕಡೆ ಬಾ.
ಕೇಳೋ ತರ ಕೇಳು, ಕೇಳೋ ತರ ಕೇಳು, ಕೇಳೋ ತರ.
ಏನು ಇವಾಗ ಮತ್ತೆ ಹಿಂಗ್ ಹಿಂಗ್ ಇಟ್ಕೋ, ಹಿಂಗ್ ಕೈ ಹಿಂಗ್ ಇಟ್ಕೋ, ಹಿಂಗ್ ಇಟ್ಕೋ.
ತಪ್ಪಾಯ್ತಣ್ಣ, ಬಿಡ್ರಿ ಅಣ್ಣ. ಆಯ್ತು ಅಣ್ಣ, ಅದಲ್ಲ ಅಣ್ಣ,
ಏಯ್ ಕೇಳ್ಬೇಕು, ಬಿಡಲ್ಲ ಬಿಡಲ್ಲ ಅಷ್ಟೇ.
ನಾ ಏನ್ ನಾವೆಂತ ಖರಾಬ್ ನನ್ ಮಕ್ಳು ಗೊತ್ತಾ ನಿನ್ಗೆ? ದೇವರಾಣೆ ಹೇಳ್ತಾ ಇದ್ದೀನಿ.
ಅಣ್ಣ ಮಾಡ್ದಿರೋ ತಪ್ಪಿಗೆ ಕಿವಿ ಇಟ್ಕೊಂಡು ಸಾರಿ ಕೇಳು ಅಣ್ಣ.
ನೀನ್ ಇವಾಗ ಸಾರಿ ಕೇಳಿರಿ, ಹಿಂಗ್ ಕೇಳ್ಬೇಕು ಹಿಂಗೆ.
ಕೇಳ್ಬಿಟ್ರೆ ಏನಾಗ್ಬಿಡುತ್ತೆ ಇವಾಗ? ಕೇಳ್ಬಿಟ್ರೆ ಏನಾಗ್ಬಿಡುತ್ತೆ? ಹ
ಇರೋ ಇರೋ,
ಮಾಡ್ದಿರೋ ತಪ್ಪು ಸಾರಿ ಕೇಳ್ದೆ ತಾನೆ ಅಣ್ಣ.
ಇವಾಗ ಮಾಡ್ಬೇಕು, ಸಾರಿ ಕೇಳೋ ತರ
ಈಗೇನು ಇವಾಗೇನ್ ನೀನು
ಅಣ್ಣ ಕಿವಿ ಇಟ್ಕೊಂಡು ಅದಲ್ಲ ಅಣ್ಣ,
ಕೇಳು, ಕೇಳ್ಬೇಕು.
ಮತ್ತೇನ್ ಮೂಗಿಟ್ಕೋ ಹಿಂಗೆ, ಮೂಗಿಟ್ಕೋ ಹಿಂಗೆ, ಮತ್ತೇನ್ ಮೂಗಿಟ್ಕೋ ಹಿಂಗೆ, ಮೂಗಿಟ್ಕೋ ಹಿಂಗೆ.
ಕೇಳ್ಬೇಕು. ಮೂವಿ ಹಿಡ್ಕೊ, ಉತ್ತರ ಬೇಡ.
ನಿನ್ ನೀನ್ ಮೂಗ್ ಹಿಂಗ್ ಇಟ್ಕೋ, ಕೇಳು ಇವಾಗ ಸಾರಿ ಏನು.
ಸಾರಿ ಕೇಳ್ದೆ ತಾನೆ ಅಣ್ಣ, ಏನು ಮಾಡ್ದೆ ಸಾರಿ ಕೇಳಿದ್ದೀನಿ
ಹಿಂಗ್ ಹಿಡ್ಕೊಂಡ್ ಕೇಳ್ಬಿಟ್ರೆ ಏನಾಗ್ಬಿಡುತ್ತಪ್ಪ ನಿನಗೆ?
ಇಲ್ಲಿ ಕೇಳು, ಹಿಂಗ್ ಸಾರಿ ಕೇಳು ಹೋಗ್ಲಿ.
ಅಣ್ಣ. ಫ್ರೆಂಡ್ಸ್ ಎಲ್ಲ ಇದಾರೆ ಅಣ್ಣ, ನೋಡ್ತಾರಣ್ಣ ನನ್ನ
ಯಾರು ನೋಡ್ತಾ ಇಲ್ಲ,
ಏ ಹೌದು, ಫ್ರೆಂಡ್ಸು ಅಜೀಬ್ ಆದ್ರೆ ನನ್ಗೂ ಒಂಥರ ಆಯ್ತು, ನಾವೇ ಸಾರಿ ಕೇಳ್ಬಿಡೋಣ.
ಅಣ್ಣ. ಆಗಲ್ಲ ಅಣ್ಣ.
ಆಯ್ತು ಆಯ್ತು ಬಿಡಪ್ಪ, ಇವಾಗ ಇವ್ನ್ ಸಾರಿ ಕೇಳಲ್ಲ ಅಲ್ವಾ, ನಾವೇ ಸಾರಿ ಕೇಳೋಣ ಬಿಡು, ನಿನ್ನೆ ದೊಡ್ಡವನಾಗ್ಬಿಡು.
ಸರಿ ಬಿಡಪ್ಪ,
ಸಾರಿ ಅಣ್ಣ, ಆಯ್ತಣ್ಣ, ಆಯ್ತು ಬಿಡೋಣ, ಸಾರಿ ಆಯ್ತು ಬಿಡೋಣ, ಆಯ್ತು ಬಿಡಪ್ಪ, ನೀನ್ ನೀನೇ ಬಿಡಪ್ಪ ದೊಡ್ಡವನು.
ಸಾರಿ ಗುರು, ಸಾರಿ ಬಿಡು.
ಏ ಬಿಡ ಬಿಡು ಬಿಡಪ್ಪ, ಆಯ್ತು ಬಿಡು, ಹೋಗ್ ಸಾರಿ ಹೋಗಮ್ಮ, ಆಯ್ತು ಹೋಗಪ್ಪ, ಆಯ್ತು ನೀನ್ ಆಯ್ತು ಬಿಡಪ್ಪ, ಹೋಗ್ಲಿ ಹೋಗು, ಸಾರಿ. ಹಾ
ಸರಿನಾ? ಯಾವ ವಿಷಯ ಎಲ್ಲ ಕೇಳ್ಬೇಕು ಗುರು.
ಎಲ್ಲ ಎಲ್ಲಿ ಯಾವ್ದೊಂದು ಸಾರಿ
ಅಲ್ಲೊಂದ್ ಸಾರಿ ಹೇಳು.
ಅಲ್ಲಿ ಆ ರೆಡ್ ಕಲರ್ ಬಟ್ಟೆ ನಿಂತಿದ್ದಾರೆ ಗೊತ್ತಾ?
ಭಯ ಪಟ್ಟು ಅವ್ನ ಮರ್ಯಾದೆ ಕೊಟ್ಟ, ಮರ್ಯಾದೆ ಕೊಟ್ಟ ಅವನು.
ಆಯ್ ಮಾಡಿ, ಆಯ್ ಮಾಡ್ಬಿಡಿ ಫಸ್ಟ್.
ನೀವು
ಯಾವ ಈಗ ಈಗ ಮಾತಾಡಿ, ಇವಾಗ ಮಾತಾಡಿ. ಏನು ಆವಾಗಲೇ ನಗಿತಾ ಇದ್ರಿ, ಇವಾಗ ಮಾತಾಡಿ. ಹಾ, ನಗಿತಾ ಇದ್ರಲ್ಲ ನೀವು ಆವಾಗಲೇ. ಅದೇ ಬಾಸ್, ಮೊನ್ನೆ ವಿಡಿಯೋ ಅಲ್ಲಿ ಯಾವ್ದೋ ವೈರಲ್ ಆಗಿ ಹೊಡೆದ್ರಲ್ಲ ನನಗೆ, ಇವ್ರು ಅಲ್ಲಿಂದ ಬರ್ತಾ ಇದ್ರೆ ನಗಿತಾವ್ರೆ.
ಏ ಇಲ್ಲ ಇಲ್ಲ,
ಯಾರು ನಗದ್ರಲ್ಲ ನೀವು, ನಗಿರಿ ಇವಾಗ ನೋಡೋಣ.
ನೋಡ್ಕೊಂಡ್
ಹ್ಮ್, ನೀವು ನಗಿರಿ ಇವಾಗ, ನಗಿತಾ ಇದ್ರಲ್ಲ, ನಗಿರಿ ಈ ಕಡೆ ಬಾ.
ಹ್ಮ್
ಏನ್
ಹಾ, ನೀನು ಅಲ್ಲಪ್ಪ, ಅಲ್ಲಿಂದ ನಾನು ಬರ್ತಾ ಇದ್ದೀನಿ ಬಾಸ್, ಏನು ಹೇ ಅವಳು ಅದೇ ವಿಡಿಯೋಲಿ ಅಂದಿದ್ ನೀವೇ ತಾನೇ ನಗಿದ್ರಲ್ಲ.
ಯಾವಾಗ ಬಾಸ್ ನಾನು ನೋಡಿದೀನಿ ಬಾಸ್, ಇವ್ರೆ ಇವ್ರೆ.
ಹಾ ಹಾ, ಏನು ಯಾವ ವಿಡಿಯೋ ಇವಾಗ ಮಾತಾಡ್ರಿ?
ಯಾವ ವಿಡಿಯೋ ತೋರಿಸಿ
ಯಾವ ವಿಡಿಯೋ ನನ್ಗೇನ್ ಗೊತ್ತು, ನೀವೇ ತಾನೇ ಆ ವಿಡಿಯೋ ವೈರಲ್ ಆಗಿದೆ, ನಾನೇ ನೋಡಿಲ್ಲ.
ಕ್ಯಾಮ್ರಲ್ಲಿ ನೋಡ್ಕೊಂಡ್ ಬರ್ತಾರ
ಹಾ, ಏ ಅಲ್ಲ, ಸಿ ಸಿ ಅಲ್ಲ, ತೋರ್ಸೋದು ಏನ್ ತೋರ್ಸ್ಬೇಕು ನಾನು?
ತೋರಿಸಿ ತೋರಿಸಿ ವಿಡಿಯೋ ವಿಡಿಯೋ ತೋರಿಸಿ ಬ್ರೋ. ವಿಡಿಯೋ ತೋರಿಸ್ತೀರಾನೆ ನಾವು ಮಾತಾಡ್ತಾ ಇದ್ರೆ
ಅಲ್ಲ ನೈ ನೋಡು, ನಗಿಯೋದೆಲ್ಲ ನನ್ನ ಹತ್ರ ಬೇಡ. ನಾನು ನಾನು ಫುಲ್ ಟೆನ್ಷನ್ ಪಾರ್ಟಿನೇ.
ಇವೆಲ್ಲ ಬೇಡ ಹೇಳ್ತಾ ಇದೀನಿ. ಹಾ
ಆಯ್ತು, ವಿಡಿಯೋ ತೋರಿಸಿ.
ಆವತ್ತೇನೋ ಆವತ್ತೇನೋ ಒದೆ ತಿಂದ್ರಿ, ಇವಾಗೆಲ್ಲ ಒದೆ ತಿನ್ನಕ್ಕಾಗಲ್ಲಮ್ಮ ನಾವು.
ಯಾರು ತೋರಿಸಿ ಬ್ರೋ, ವಿಡಿಯೋ ತೋರಿಸ್ತೀರಾ?
ಹಾ, ನೀನು ನೀನೇ ಅಲ್ವಾ ಹೇಳಿದ್ದು?
ನಮ್ಮ ಹತ್ರ ಬಂದು ಜಗಳ ಆಡ್ತಾ ಇದೀರಾ? ಎಲ್ಲಿಂದ ಬಂದಿರ ಬ್ರೋ ನೀವು?
ಅಲ್ಲ, ನೀನ್ ನಗದೆ ಅಲ್ಲ, ನಿನ್ನ ನೀನ್ ನಗ್ದೆ ಅಲ್ಲ ಅಲ್ಲಿ ನನ್ನ ಹತ್ರ ನೋಡಿ, ಅಲ್ಲಿ ನೋಡಿ ನಗ್ದೆ ಅಲ್ಲ ಇವಾಗ.
ಯಾವಾಗ ಹೇಳಿ, ಎಲ್ಲಿ ಎಲ್ಲಿ ಹೇಳಿ?
ಅವಾಗ ನಾನು ಹಿಂಗೆ ಬರ್ತಾ ಇರೋವಾಗ ನಗ್ದೆ ಅಲ್ಲ ನೀನ್ ನೋಡಿ
ಆವಾಗಲೇ ನೋಡಿ ನಗ್ಗದ್ನ
ಅದೆಲ್ಲ ಮಾತಾಡ್ಬೇಡಪ್ಪ ನೀನು, ನಗ್ದಿದ್ದೇನ್ ಕದ್ ಮಾತಾಡು.
ಬಾಸ್. ಅದು ಏನಕ್ಕೆ ನಗ್ದಿದ್ದು ಹೇಳು?
ಒಬ್ರು ಒದೆಗಳು ತಿನ್ಬಿಟ್ರೆ ನಕ್ಕೊಂಡಿರೋದೇನಾ ನಿಮ್ದು?
ಬ್ರೋ, ನಾವು ನಗ್ದಿಲ್ಲ ಬ್ರೋ.
ಬ್ರೋ ಜೋಕ್ಸ್ ಮಾಡ್ತಾ ಇದ್ದೀರಾ ಬ್ರೋ?
ಅಲ್ಲ ಗುರು, ಅಲ್ಲ ಜೋಕ್ಸ್ ಏನಕ್ಕೆ ಮಾತಾಡ್ಬೇಕು ನಾವು?
ಪ್ರ್ಯಾಂಕಿಂಗ್ ಏನಾದ್ರು ಮಾಡ್ತಾ ಇದೀರಾ?
ಪ್ರ್ಯಾ ಏ ಏನ್ ಪ್ರ್ಯಾಂಕ್ ಇದಪ್ಪ, ಏನ್ ಮಾಡಕ್ಕೆ?
ಮತ್ತೆ ಯಾರು ಎಲ್ಲಿ ನೋಡಿ ನಗ್ದ್ವಿ?
ನೀನ್ ನಗ್ದೆ ಅಲ್ಲ ನೀನ್ ನನಗೆ ನೋಡಿ.
ನಾನ್ ನಗ್ದೇ ಇಲ್ಲ ಬ್ರೋ, ನಾನು ನಗ್ದೇ ಇಲ್ಲ, ನಗ್ದಿಲ್ಲ ಬ್ರೋ.
ಹಾ, ನೀನ್ ನೀನ್ ನಗ್ದಿದ್ದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ನಿನ್ನ ಹತ್ರ ಮಾತಾಡಕ್ಕೆ. ನಾನು ಅಲ್ಲಿಂದ ಹುಡುಕ್ತಾ ಇದ್ದೀನಿ, ಸಿಕ್ಕೇ ಇಲ್ಲ ಬಾಸ್.
ಆಮೇಲೆ ನೋಡ್ಬಿಡ್ತಾನೆ ಬನ್ನಿ ನಾವು ಇಲ್ಲಿ.
ಹ್ಞೂ,
ಹಾ
ವಿಡಿಯೋ ತೋರಿಸಿ ಬ್ರೋ, ನಗ್ದಿದ್ರೆ ವಿಡಿಯೋ ತೋರಿಸಿ.
ಏ ಯಾವ ವಿಡಿಯೋ ತೋರಿಸ್ಬೇಕು ನಿನ್ಗೆ? ಏನು ಓ ಇರ್ ನೋಡಪ್ಪ,
ಯಾವ ವಿಡಿಯೋ ವೈರಲ್ ಆಯ್ತು
ತೋರಿಸ್ರೆ ಮಾತ್ರ ನಾನು ನಿಮ್
ಇವ್ರು ನಗಿಯೋದನ್ನ ನಾನು ಹಿಂಗೆ ವಿಡಿಯೋ ಹಿಡ್ಕೊಂಡು ನಾನು ಹಿಂಗೆ ವಿಡಿಯೋ
ನೋಡ್ದಿರಾನೆ ನೀವು ನಗ್ದೆ ನಗ್ದೆ ಅಂದ್ರೆ ಎಲ್ಲಿಂದ?
ಅದೇ ಕೆಲಸ ನಮ್ದು.
ಮಾಡ್ಕೊಂಡಿರೋಕ್ಕಾಗತ್ತಾ? ಹಾ ಹಾ, ನೀನ್ ನಗ್ದಿದ್ದೇನಕ್ಕೆ ನನ್ಗೆ ಅದೇಳು, ಏನ್ ವಿಡಿಯೋ ತೋರಿಸ್ಬೇಕು?
ಅದೇ ನೋಡ್ದಿರಾನೆ ನಗ್ದೆ ನಗ್ದೆ ಅಂದ್ರೆ ಎಲ್ಲಿಂದ? ವಿಡಿಯೋ ತೋರಿಸಿ ಬ್ರೋ, ವಿಡಿಯೋ ತೋರಿಸ್ತೀರಾನೆ ನಗ್ದೆ ನಗ್ದೆ ಅಂದ್ರೆ
ಇದೆಲ್ಲ ಬೇಡಮ್ಮ ನನ್ನ ಹತ್ರ, ನಾನು ತುಂಬಾ ನೋಡಿ ಬಂದಿರೋನೆ.
ಹ ಬ್ರೋ, ನಾವು ನೋಡಿದೀವಿ ಬ್ರೋ, ಆಯ್ತಾ?
ಏನ್ ನೋಡಿದ್ಯಾ?
ನಗ್ದೆ ಇಲ್ಲ, ನಗ್ದೆ
ಏನ್ ನೋಡಿದೀರಾ?
ನಾನೇನ್ ತೋರ್ಸಲ್ಲ, ಇವನೇನ್ ನೋಡಿದಾನೆ ಇವನು?
ನಗ್ದೆ ಅಂದ್ರೆ
ಏನ್ ನೋಡಿದೀರಾ?
ನಾನೇನ್ ತೋರ್ಸಲ್ಲ, ಇವನೇನ್ ನೋಡಿದಾನೆ ಇವನು?
ನಗ್ದೆ ಅಂದ್ರೆ
ಏನ್ ನೋಡಿದೀರಾ?
ನೀವೇನ್ ನೋಡಿದೀರ ಬ್ರೋ? ನೋಡ್ತೀರಾನೆ ನಗ್ದಿದಿ ಅಂದ್ರೆ ತೋರ್ಸಿ.
ಹಾ ಏನ್
ಈ ಕಡೆ ಈ ಕಡೆ ಬಂದ್ಬಿಡು, ಈ ಕಡೆ ಬಂದ್ಬಿಡು ನೀನು, ಈ ಕಡೆ ಬಂದ್ಬಿಡು ನೀನು.
ಏನ ನೀವು ತಾನೇ ಇಲ್ಲಿ ಸಿ ಸಿ ಟಿ ಕ್ಯಾಮ್ರಾನಲ್ಲಿ ನೋಡಿದ್ರಿ ಅಂತ ನೀವು ತಾನೇ ಹೇಳ್ತಾರ?
ಹಾ,
ತೋರ್ಸಿ ತೋರ್ಸಿ.
ಅಲ್ಲ, ನಾನ್ ನಗಿಯೋದೇನಕ್ಕೆ? ನಾನೇನ್ ಅದು ನೀನ್ ನಗದ್ರಲ್ಲಪ್ಪ, ನಾನು ಅಲ್ಲಿಂದ ಬರ್ತಾ ಇರೋವಾಗ, ನಾನು ಬರ್ತಾ ಇರೋವಾಗ ನಗ್ದೆ ಅಲ್ಲ ನೀನು?
ಏನ್ ನಗ್ದೆ ಬ್ರೋ? ಏನು ನಗ್ದೆ ಇಲ್ಲ ನಾನು. ಎಲ್ಲಿದ್ರಿ ನೀವು? ಎಲ್ಲಿದ್ರಿ ಎಲ್ಲಿದ್ರಿ ಹೇಳಿ?
ಹಾ, ಆ ರೋಡಲ್ಲಿ ಮ ಅದೇ ಅದೇ ರೋಡಲ್ಲೇ.
ಯಾವ ರೋಡಲ್ಲಿ? ನಾವು ಬಂದಿದ್ದು ಈ ಕಡೆ ರೋಡಲ್ಲಿ.
ಹೆಂಗ್ ಗೊತ್ತಾ ಬಾಸ್, ಆ ವಿಡಿಯೋಲಿ ಯಾವ್ದೋ ನಾನು ಹುಡುಗ ತೋರ್ಸ ಬ್ರೋ, ಅವ್ನ್ ನೋಡಿ ನಗೀತಾವನೆ.
ಏನ್ ಕಾಮಿಡಿ ಪೀಸ್ ಅನ್ಕೊಂಡಿದ್ಯಾ ನಿನಗೆ?
ಹ್ಮ್
ನನಗೂ ಗೊತ್ತಿಲ್ಲ, ನಾನೆಲ್ಲ ನಗ್ದೆ ನಗ್ದಿರ
ನೋಡು, ಅದೇ ಬಾಸ್, ಅದೆಲ್ಲೋ ಸುಭಾಷ್ ನಗರ್ ಹೋಗಿ ಮಾ ಮಾ ಏನೋ ಜಗಳ ಆಯ್ತಂತ ಹೋದ್ರಿ, ಹಿಂಗ್ ಹೊಡೆದ್ರಲ್ಲ ನನಗೆ, ಅದನ್ನ ನೋಡಿ ನಗೀತಾವ್ರೆ.
ಹಾ ಗೊತ್ತಾಯ್ತು
ಯಾವ ವಿಡಿಯೋ ತೋರಿಸಿ ಬ್ರೋ?
ಬಾಸ್ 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 ಬಿಡಿ ಬಾಸ್.
ಬಾಸ್, ಮಾತಾಡ್ತೀವಿ ಬಾಸ್.
ನೋಡ್ಗುರು, ಯಾವನ ನಾವು ಮನುಷ್ಯಂಗೆ ಮರ್ಯಾದೆ ಇರುತ್ತೆ ಸರಿನಾ? ನಗಿಯೋ ಅಂಥದ್ದೆಲ್ಲ ಇಟ್ಕೋಬಾರ್ದು ಸರಿನಾ?
ನಾನ್ ನಗ್ದೇ ಇಲ್ಲ, ನಾನ್ ನಗ್ದೇ ಇಲ್ಲ, ನನಗ್
ಸಾರಿ ಕೇಳು ನನಗೆ, ನೀನ್ ನನಗೆ
ಸರಿ ಸಾರಿ
ಸಾರಿ ಕೇಳಿ.
ಸಾರಿ ಕೇಳು.
ಕೇಳ್ಬೇಡ, ಆಯ್ತು ಹೋಗ್ಲಿ.
ಏನ್ ಸಾರಿ ಕೇಳ್ಬೇಕು ಬ್ರೋ?
ನೀನ್ ಅಲ್ಲಿ ನಗದೆ ಅಲ್ಲ ನನಗೆ ನೋಡಿ, ನೀನ್ ಅಲ್ಲಿ ನೋಡಿ ನಗದೆ ಅಲ್ಲ, ನೀನ್ ನಗದೆ ಅಲ್ಲ ಅಲ್ಲಿ ನೋಡಿ, ನೀನ್ ಸಾರಿ ಕೇಳ್ಬಿಡು,
ಏನ ಮಚ್ಚ? ಹ, ನಾನ್ ಯಾವ್ದು ನಗ್ದಿಲ್ಲ ಬ್ರೋ. ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ಬಿಟ್ಟು ನಗ್ದೆ ನಗ್ದೆ ಅಂದ್ರೆ ಎಲ್ಲಿ ನಗ್ದೆ?
ನೀನ್ ನನಗೆ ಸಾರಿ ಕೇಳ್ಬಿಡು, ನಾನು ಹೋಗ್ಬಿಡ್ತೀನಿ.
ಏನ್ ಸರಿ ಕೇಳಲಿ? ನಗ್ದೇ ಇಲ್ಲ
ನೀನ್ ನಗ್
ಇಲ್ಲಪ್ಪ, ನೀನ್
ನಾನು,
ನೀನ್ ಏನಕ್ಕೆ ನಗ್ದೆ?
ಕೇಳ್ಬೇಕಷ್ಟೇ ಇವಾಗ, ಸಾರಿ ಕೇಳಷ್ಟೇ.
ನಾನ್ ನಗ್ದೇ ಇಲ್ಲ, ಹೇಗ್ ಸರಿ ಕೇಳ್ಬೇಕು ಬ್ರೋ?
ನೀನ್ ಏನಕ್ಕೆ ನಗ್ದೆ?
ಇರು
ಇವಾಗ ಅದೆಲ್ಲ ಗೊತ್ತಿಲ್ಲ ನನಗೆ, ಸರಿನಾ? ನೀನ್ ಸಾರಿ ಕೇಳಷ್ಟೇ, ನನ್ಗೆ ಅದೆಲ್ಲ ಕತೆಗಳು ಹೇಳಂಗಿಲ್ಲ ನೀನು.
ಲೋ ಮಚ್ಚ,
ನೀನ್ ಸಾರಿ ಕೇಳಲ್ವಾ?
ನಾನು ಏನ್ ಕೇಳಲಿ ಬ್ರೋ?
ಮತ್ತೆ ಆಯ್ತು ಬಿಡು, ನಾವೇ ಸಾರಿ ಕೇಳ್ತೀರಿ ನಿನ್ಗೆ. ನೀನೇ ನೀನೇ ದೊಡ್ಡವನಾಗ್ಬಿಡು
ಏನ್
ಹಾ ನೀನೇ ದೊಡ್ಡವನಾಗ್ಬಿಡು,
ಹೋಗು.
I low ಮಚ್ಚ,
ಆಯ್ತು, ನೀನೇ ದೊಡ್ಡವನಾಗ್ಬಿಡು.
ಯಾವ ವಿಡಿಯೋ ಏನ್ ವೈರಲ್ ಆಯ್ತು? ನಾನು ಏನ್ ನಗ್ದಿಲ್ಲ, ಎದ್ಬಿಟ್ಟು
ಏ ಆಯ್ತು, ಇವಾಗ ನೀನೇ ಇವಾಗ ನೀನೇ ದೊಡ್ಡವನಾಗ್ಬಿಡು ಬಿಡಪ್ಪ.
ಬ್ರೋ.
ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ. ನಾ ನಾ ಸಾರಿ ಕೇಳ್ರಿ
ಸಾರಿ ಕೇಳು ಹೋಯ್ತು
ಸರಿ ಕೇಳಿ ಕಣೋ, ನಾನು ಏನ್ ತಗೊಂಡ್
ಬಾಸ್, ಬಿಡಿ ಬಾಸ್,
ಬಾಸ್.
ನಗ್ದೆ?
ಸಾರಿ ಬಿಡಪ್ಪ, ಸಾರಿ.
ಅಲ್ಲೋಡಿ,
ನೀನ್ ನಿನ್ ನೀನ್ ಆ ಕಡೆ ಬನ್ನಿ ನೀನು ಸ್ವಲ್ಪ. ಆಯ್ತು ಬಿಡಪ್ಪ, ಸಾರಿ ಬಿಡಪ್ಪ.
ಏನ್ ಸರಿ ಕೇಳ್ತಾ ಇದೀರ ಫಸ್ಟ್ ನೀವು ಹೇಳಿ.
ನೀನ್ ಅಲ್ಲಿ ನನ್ನ ನಗ್ದೆ ತಾನೆ,
ನಾನ್ ನಗ್ದಿಲ್ಲ ಬ್ರೋ, ನಾನ್ ನಗ್ದೇ ಇಲ್ಲ ಬ್ರೋ.
ಇವಾಗ ಸಾರಿ ಕೇಳ್ಬಿಡು, ನೀನು ದೊಡ್ಡವನಾಗ್ಬಿಡು.
ನನಗೆ ಹಿಂಗ್ ಹಿಂಗ್ ಹಿಡ್ಕೊಂಡು ಹೊಡೆದ್ರು ನಾ ನಾವೇ ಬಾಸ್.
ಯಾವ ವಿಡಿಯೋ ತೋರಿಸಿ ಬ್ರೋ?
ಆಯ್ತು ಬಾಸ್, ನಮ್ಗೆ ಮರ್ಯಾದೆ ಇಲ್ಲ, ನಾವು ಡಾನ್ಗಳಲ್ಲ, ನಾವು ಚಪ್ಪರ್ ತರ ಕಾಣ್ತಾ ಇದೀರಿ, ಇವನು ಚಪ್ಪರ್ ತರ ಕಾಣ್ತಾ ಇದೀರಿ, ನೀವು ಚಪ್ಪರ್ ತರ ಕಾಣ್ತಾ ಇದೀರಿ.
ಹೌದು, ನೀನು ಡಾನ್ ಅಲ್ಲ ಬಿಡು.
ಆಯ್ತು ಬಿಡು, ಸಾರಿ ಬಿಡಪ್ಪ, ಆಯ್ತು ಬಿಡಪ್ಪ, ಸಾರಿ ಬಿಡಪ್ಪ.
ಕ್ಷಮಿಸಪ್ಪ, ಆಯ್ತು.
Sir sorry sir, ಬಾಸ್ ನೀವು ಬಾಸ್ ಸಾರಿ ಕೇಳಿ boss.
bro, ನಾನ್ ತಪ್ಪಿದ್ರೆ ನಾನೇ ಇವಾಗ ನಾನೇ ಕಾಲ್ ಮೇಲೆ ಬೀಳ್ತೀನಿ ಗೊತ್ತಾ?
ಸಾರಿ ಬಾಸ್, ತಪ್ಪಾಯ್ತು ಬಾಸ್.
ಅಲ್ಲೋಡಿ.
Sir
ಹಾ
sir sorry sir, cameraman ಇದಾರಲ್ಲಿ, ನಾವು ತಮಾಷೆ ಮಾಡಿ.
ಆಯ್ತು. ಹಾ, ನಾನು ಯಾವ್ದಪ್ಪ ಇದು?
ಎಲ್ಲಿ ಕ್ಯಾಮ್ರಾಮನ್ ಎಲ್ಲಯ್ಯ? ಸರ್ ಒಂದು ಹಾಯ್ ಮಾಡಿ. ತರ್ಲೆ ನನ್ನ ಮಕ್ಕಳು ಅಂತ ನಾವು ನಮ್ ಹಾ
ನೋಡಿದ್ದೀನಿ ನಾನು
ಅಷ್ಟಾಗೆ ಬಂದಿದ್ದೀನಿ
ಮಾತಾಡಿ ಇವಾಗ, ಇವಾಗ ಮಾತಾಡು, ಮಾತಾಡಿ ಇವಾಗ
ಮಾತಾಡಿ.
ಯಾರ ಹತ್ರ
ಮಾತಾಡು ಬಾಸ್. ನಾನು ಅಲ್ಲಿಂದ ಬರ್ತಾ ಇದ್ರೆ ನಗೀತಾ ಇದ್ದ ಬಾಸ್,
ಮಾತಾಡೋ.
ಏನ್
ಅಣ್ಣ ಒಂದ್ ನಿಮಿಷ ಇರಿ, ಒಂದ್
ಇವನ ಬಾಸ್.
ಹಾ ಏನ್ ಅನ್ಕೊಂಡಿದ್ಯಾ ನೀನು?
ನಿಮಿಷ ಇರಿ ಅಣ್ಣ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಯಾರ ಹತ್ರ ನಗೀತಿದೆ?
ಏನಾಯ್ತು?
ಒಂದ್ ನಿಮಿಷ ಹೇಳಿ.
ನೀನು ನಿಮಿಷ ಇರು.
ಬಾಸ್ ಹಿಂಗ್ ಬರ್ತಾ ಇದ್ರಿ ಬಾಸ್, ಅವ್ನು ನಗೀತಾ ಇದ್ದಾನೆ.
ಇವಾಗ ಇವಾಗ
ಹ್ಞೂ
ಇವಾಗ ನಾವಿಬ್ರು ಮಾತಾಡ್ಕೊಂಡು ಹೋಗ್ತಾ ಇದೀನಿ, ಯಾವಾಗ್ಲಿಂದ ಪೂಜೆ?
ನಾನು ಇವನ್ ಜೊತೆ ಮಾತಾಡ್ತಿದ್ದೆ ಅಣ್ಣ, ನೀವ್ ಯಾರು ಅಂತಾನೆ ಗೊತ್ತಿಲ್ಲ.
ಇದು ಕಾಲೇಜ್, ಇದು ಇದು ಕಾಲೇಜ್ ಇದೆ ಅಲ್ವಾ?
ನಾನು ಈ ಕಾಲೇಜೇ ಅಲ್ಲ Sir.
R V college.
ಒಂದ್ ನಿಮಿಷ ಬನ್ನಿ ಸರ್ ಇಲ್ಲಿ. ಸರ್, ನಂಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ಇವ್ರನ್ನ ನೋಡಿ ನಗಿತಿದ್ನಂತೆ ನಾನು. ಇವ್ರು ಮೂರ್ ಜನ ಯಾರು ಅಂತಾನೆ ಗೊತ್ತಿಲ್ಲ. ನಾನ್ ಇವನ್ ಜೊತೆ ಮಾತಾಡ್ತಿದ್ದೆ, ಇವ್ರನ್ನ ನೋಡಿ ನಗಿತಿದ್ನಂತೆ ನಾನು.
ಹಾ, ಇಲ್ಲಿ ನಕ್ಕೆ ಇಲ್ಲ ಸರ್, ನಾನು ಇವನ್ ಜೊತೆ ಮಾತಾಡ್ತಿದ್ದೆ.
ಮಾತಾಡ್ಕೊಂಡು ಸೈಡ್ಗೆ ಹೋಗ್ತಾ ಇದೀವಿ ಸರ್, ನಮ್ಮ ಪಾಡಿಗೆ ನಾವು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ರಿ ಸರ್.
ಇವ್ರನ್ನ ಇವಾಗೆ ನೋಡ್ತಿರೋದು ನಾನು.
ಇಲ್ಲ ಸರ್, ಇದು ತಪ್ಪಲ್ವಾ ನಮ್ಮ ನೋಡ್ಕೊಂಡು ನಗಿಯೋದು?
ಅಣ್ಣ, ನಾನು ಯಾರಂತಾನೆ ಗೊತ್ತಿಲ್ಲ, ನಾನು ಇವಾಗೆ ನೋಡ್ತಿರೋದು ನಿಮ್ನ.
ಏಯ್ ಬಾತು ನೋಡಿದೀನಿ ಬಾ. ತುಂಬಾ ಪೊಲೀಸ್ ಅವ್ರು ಕರ್ಸ್ಬಿಟ್ರೆ ಪೊಲೀಸ್ ಅವ್ರಿಗೆ ಹೇಳ್ಬಿಟ್ರೆ ನೀನು?
ಆಯ್ತು ಮಾತಾಡಿ ಅಣ್ಣ. ಅಣ್ಣ ಪೊಲೀಸ್ ಕರ್ಸಿಲ್ಲ ಅಣ್ಣ, ಒಂದ್ ನಿಮಿಷ ಇರಿ ಅಣ್ಣ.
ಹಾ ಮತ್ತೆ ಬಾಸ್ ನಾನು ಹಿಂಗ್ ಬರ್ತಾ ಇದ್ದೀನಿ ಬಾಸ್,
ಮತ್ತೇನು ಹಂಗೆ ಹೋಗ್ತಿದ್ಯಾ ಪೊಲೀಸ್ ಬಂದ ತಕ್ಷಣ?
ಅಣ್ಣ ನಮ್ ತಾಯಿ ಅಣೆ ನಿಮ್ನ ನೋಡಿಲ್ಲ ಅಣ್ಣ ನಾನು.
ಬಾಸ್ ನಾನು ಹಿಂಗ್ ಬರ್ತಾ ಇದ್ದೀನಿ. ಏನು ಹೆಂಗ್ ಗೊತ್ತಾ ನಗಿತಾವ್ನೆ ಬಾಸ್, ಇರಿ ಬಾಸ್.
ನಮ್ಮನ್ನ ಇಲ್ಲಿ ಇನ್ನೊಂದೇನಲ್ಲ
ಇವ್ನೇ ನೋಡು, ಅವತ್ತು ನಾನು ಅದೇ ಬಿದ್ದಿದ್ದ ವಿಡಿಯೋ ವೈರಲ್ ಐತಲ್ಲ, ಇವ್ರದ್ರ ಒಂದ್ ಜೋಕರು ಅಂತ, ಇವ್ರದ್ರ ಒಂದ್ ಜೋಕರು ಅಂತೆ. ಯಾರನ್ನ ನೀನ್ ಯಾರನ್ನ ಕರ್ಸ್ತೀಯ ಕರ್ಸು, ನಿನ್
ಯಾವ್ದಣ್ಣ?
ಇನ್ನೊಂದೇನಲ್ಲ,
ಯಾಕೆ ಅಲ್ಲೆಲ್ಲ ಓಡೋಗ್ತಾವ್ನೆ ಬಾಸ್.
ಹೆಂಗ್
ರೋಡ್ಗೆ ಹೋಗ್ಬೇಡ ಬಾ ಇಲ್ಲಿ ಗಾಡಿಗೆ.
ಇಲ್ಲಿ ಬಾ ಇಲ್ಲಿ,
ಬಂದ್ಬಿಡು ಪೊಲೀಸ್ ಫಿಟ್ಟಿಂಗ್ ಇರ್ತೀಯ ನಮ್ಮ ಮೇಲೆ?
ಅಣ್ಣ ನೀವ್ ಯಾರು ಅಂತಾನೆ ಗೊತ್ತಿಲ್ಲ ನಿಮ್ಗೆ. ಏನ್ ಮಾಡ್ದೆ ಅಣ್ಣ?
ಇವಾಗ ನೀನ್ ಇಲ್ಲಿ ಬರ್ತೀಯಾ ಇಲ್ಲ ನೀನ್ ಇಲ್ಲಿ?
ಅವನ್ಗೆ ಯಾಕೆ ಹಿಡ್ಕೊಂಡಿದೀನಣ್ಣ?
ಹಾ ಅಣ್ಣ ಆಯ್ತು ಬನ್ನಿ.
ಏಯ್ ಬ್ರೋ,
ಹಾ
ದೇವರಾಣೆ ಹೇಳ್ತಾ ಇದೀನಿ ನಾನು, ಸೈಕ್ ನನ್ ಮಗ ನಾನು.
ಹಾ ಹೇಳಿ ಅಣ್ಣ, ಹೇಳಿ ಅಣ್ಣ.
ಆವತ್ತೇನೋ ಚತ್ತೆ ತರ ಇದ್ದೆ ನಾನು, ಇವಾಗ ಸ್ಟ್ರಾಂಗ್ ಆಗ್ಬಿಟ್ಟಿದೀನಿ ನಾನು.
ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಕೇಳ್ತೀನಿ ಹೇಳಿ ಅಣ್ಣ. ಅಣ್ಣ ಒಂದ್ ನಿಮಿಷ ನಾನು ಹೇಳೋದ್ ಕೇಳಿ.
ಅವ್ನ್ ಯಾವನ ಅವನ್ ಅಲ್ಕ ನನ್ ಮಗ.
ಯಾವಾಗ ಏನಾಯ್ತು ಹೇಳಿ ಅಣ್ಣ.
ಏಯ್ ಈಗ ಮಾತಾಡು, ಕೈ ಕೈ ಏನ್ ಕಟ್ಕೊಂಡು
ಅಣ್ಣ ಯಾವಾಗ ಏನಾಯ್ತು? ಹಾ ಹೇಳಿ ಅಣ್ಣ, ಯಾವಾಗ? ಆಯ್ತು ಹೇಳಿ ಅಣ್ಣ, ನಂಗೆ ನಿಜ ಏನಾಯ್ತು ಅಂತ.
ಇವಾಗ ಇವಾಗ ಹಿಂಗಿದೆ ನಿಂಗೆ. ಆವಾಗ್ಲೇ ನಾನು ಹಿಂಗ್ ಬರ್ತಾ ಇದ್ರೆ ಏನು ಪೊಲೀಸ್ ಅವ್ರ ಹತ್ರ ಏನ್ ಹೇಳ್ತಾ ಇರೋದ್ ನೀನು?
ಅಣ್ಣ ನೀವ್ ಯಾರಂತ ಗೊತ್ತಿಲ್ಲ, ಸಡನ್ ಆಗಿ ಬಂದು ಹಿಂಗ್ ಮಾಡಿದ್ರೆ ಏನಣ್ಣ ಮಾಡ್ಲಿ ಹೇಳಿ ಅಣ್ಣ.
ಲವ್ ನನ್ ದೇವ್ರಾಣೆ ಸೈಕ್ ನನ್ ಮಗ ನಾನು, ಸೈಕ್ ನನ್ ಮಗ ನಾನು ಹೇಳ್ತಾ ಇದ್ದೀನಿ, ನಾನ್ ಸೈಕ್ ನನ್ ಮಗ ನಾನು.
ಅಣ್ಣ ನಂಗೆ ಗೊತ್ತಿಲ್ಲ ಅಣ್ಣ ನೀವ್ ಯಾರಂತ, ನೀವ್ ಯಾರಂತಾನೆ ಗೊತ್ತಿಲ್ಲ ಅಣ್ಣ.
ಏಯ್ ಏನ್ ಬಾಸ್, ಇವತ್ತು ತೀರ್ಮಾನ ಆಗ್ಲೇಬೇಕು ಬಾಸ್, ಇವತ್ತು
ನೀವ್ ನೋಡ್ಬೇಕಾ ಬೇಡ ನೀನು?
ಇವತ್ತು ತೀರ್ಮಾನ ಆಗೇ ಆಗ್ಬೇಕು ಇವತ್ತು.
ಪ್ಲೀಸ್ ಅಣ್ಣ, ನಂಗೆ ಬೇರೆ ಕಷ್ಟ ಮಾತಾಡ್ತೇನೆ ಅಣ್ಣ, ಪ್ಲೀಸ್ ಅರ್ಥ ಮಾಡಿ.
ಕಷ್ಟ ಏನು ನೋಡೋಲೇ, ಒಬ್ಬ ಮನುಷ್ಯ ಹೋಗ್ತಾ ಇದ್ರೆ ಒಬ್ಬನ ನೋಡಿ ನಗಿಬಾರ್ದು.
ನಿಮ್ಮನ್ನ ನೋಡಿಲ್ಲ ಗುರು ನಾವು,
ಓಯ್ ಅಣ್ಣ ನೀವು ಪ್ರ್ಯಾಂಕ್ ಅವ್ರು ನಂಗೆ ಗೊತ್ತಾಯ್ತು ಬಿಡಿ.
ಯಾರು
ಗುರು ನಾವು.
ಓಯ್ ಅಣ್ಣ ನೀವು ಪ್ರ್ಯಾಂಕ್ ಅವ್ರು ನಂಗೆ ಗೊತ್ತಾಯ್ತು ಬಿಡಿ.
ಯಾರು
ನೋಡಿ ಅವ್ರ ಯೂಟ್ಯೂಬ್ ಇವಾಗ ನೆನಪಾಯ್ತು. ನೋಡಿದೀನಿ, ಇವ್ನು ನೋಡಿದೀನಿ, ಇವ್ನು ನೋಡಿದೀನಿ, ಅವ್ರನ್ನೂ ನೋಡಿದೀನಿ. ಇವಾಗ ಇವಾಗ ನೆನಪಾಯ್ತು ನಂಗೆ.
ಅವ್ರು ನಮ್ಮ ಪೊಲೀಸರು, ನನ್ಗೆ ಗೊತ್ತಿರೋರು ಅವರು.
ಅಚ್ಚೆಲ್ಲ ತಿಂದೋಗ್ಬಿಟ್ರು ಇವಾಗ ಬಂದು
ಅವರು ನಮ್ಗೆ ಗೊತ್ತಿರೋರು ಸರ್.
ನಿಮ್ಮ ಅಕ್ಕ ಎಲ್ಲೋ ನೋಡಿದೀನಲ್ಲ, ನೋಡಿ ನೆನ್ಪಾಯ್ ಇವಾಗ ನೆನ್ಪಾಯ್ತು.
ಅಯ್ಯೋ ಅಲ್ಲಿ.